ಹಾಯ್ ಗಾಯ್ಸ್, ನಮಸ್ತೆ. ಎಂಚಲಾರ್ ಪೂರ ಪೂರ ಹುಷಾರುಲ್ಲರದೆನ್ವೆ. ಮಸ್ತ್ ಸೆಕೆ ದೊಂಬು, ಪಿದೈ ಪೋರೆಗೆ ಅಪ್ಪುಜಿ. ಅಂಚ ನಮ್ಮಲ ಇಲ್ಲಡೆ ಉಲ್ಲ ಕೆಲವು ದಿನೊಡ್ದಿಂಚಿ. ಬೊಕ್ಕ ನಮ್ಮ ಇಲ್ಲಡೆ ಒಂಜಿ bhringraj ಆತನ್. ಭೃಂಗರಾಜಿಗೆ ತುಳುಟು ದರ್ಗ ಪನ್ಪೆರ ಅಂದ್ ಗೊತ್ತುಜ್ಜಿ, ಕರೆಕ್ಟ್ ಆದ್ ಗೊತ್ತುಜ್ಜಿ. ಗೊತ್ತಿತ್ತಿನಗುಲು ಕಮೆಂಟ್ ಮಲ್ಪುಲೆ. ಅಂಚ ನಮ್ಮ ಇಲ್ಲಡೆ ಮಸ್ತ್ ಆತುಂಡು. ಎನ್ನ ಒತ್ತಿ ಫ್ರೆಂಡ್ ಕೊಡ್ತೀನಿ ನಮ್ಮಲ್ಪ ನೇಬರ್. ಅವು ಒಂಚೂರು ಕೊಡ್ತೀನಿ, ಅವೇನು ಒಂಚೂರು ನಡ್ದು ನಡ್ದು ಫುಲ್ ಆತನ ಆಯ್ತಾ ಬೀಜ ಪೂರ ಬೂರ್ದು. ಅಂಚ ಮಸ್ತ್ ದಿನೊಡ್ದಿಂಚಿ ಎಣ್ಣೆ ಮಲ್ಪೊಡು, ಎಣ್ಣೆ ಮಲ್ತು ಬೊಕ್ಕ ನಿಗಲೆ ತೋಜವೊಡು ಎನ್ನೊಂದಿತ್ತೆ. ಅಂಚ ಇನಿ ಇಲ್ಲಡೆ ಉಲ್ಲೆ, ದಿನಾಲ ಇಲ್ಲಡೆ ಉಲ್ಲೆ. ಆಂಡಲ ಪೂರ ಗಮ್ಮತ್ ಮಲ್ಪುನ ಕುಲ್ಲುನು. ಬೊಕ ಸಾಕಾಪುಂಡು ದೊಂಬುಗು, ವಿಡಿಯೋ ಪೂರ ಮಲ್ಪರೆಗ್ ಮನಸಾಪುಜಿ. ಅಂಚ ಸೆಕೆ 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 ಬರ್ಸ ಏಪ ಬರ್ಪುಂಡು ಅಂತ ಕಾತೊಂದುಲ್ಲ. ಅಂಚ ಅವು ನೀರ್ದ ಪಸ ಬೂರ್ದು ಮಸ್ತ್ ಲಾಯ್ಕ್ ಆತುಂಡು bhringraj. ಐತ ಎಣ್ಣೆ ಮಲ್ಪುಗ ಪಂದ್ ಮಸ್ತ್ ಲಾಯ್ಕ್ ಆಪುಂಡು ಎಣ್ಣೆ, ನ್ಯಾಚುರಲ್ ಅದು. ಟಿ ವಿಡ್ ಪೂರ ತೋಜವೆರ್ ನಿಗುಲು ತೂವರ್. ಐಕ್ ನಿಜವಾದ ಆತ್ ತಪ್ಪು ಪೂರ ತಿಕ್ಕುಂಡ ಇಜ್ಜ ಗೊತ್ತುಜ್ಜಿ. ಆಂಡ ನಮ್ಮಡ ಮಸ್ತ್ ಗ್ರೀನ್ ಗ್ರೀನ್ ಆದ್ ಮಸ್ತ್ ಲಾಯ್ಕ್ ಉಂಡು. ನಿಗಲೆ ತೋಜವೆ ನಮ್ಮ ಗಿಡ ಪೂರ. ಅವೆನ್ ಒಂತೆ ಕೊಯ್ದಿತ್ತೆ ಎಣ್ಣೆ ಮಲ್ಪುಗ. ನಮ್ಮ ಎಣ್ಣೆ ಮಲ್ತದ ಮಂಡೆಗ್ ಪಾಡ್ಗ ಮಸ್ತ್ ತಂಪಾದ್ ಲಾಯ್ಕ್ ಆಪುಂಡು. ಈ ಸೆಕೆ ಕತ್ತು ಮಸ್ತ್ ಲಾಯ್ಕ್ ಆಪುಂಡು. ಒಂಜಿ ಗಂಟೆಡ್ದು ಮೀ ಒಡ್ಡ ಒಂಜಿ ಗಂಟೆಡ್ದು ಪಾಡ್ದು ಮಸಾಜ್ ಮಲ್ತದ ಬೊಕ ಮೀಂಡ ಮಸ್ತ್ ಲಾಯ್ಕ್ ಆಪುಂಡು ಎನ್ನುವೆ. ಪೋಯ್ ಬಲ್ಲೆ ನಮ್ಮತ್ತೆ ಗಿಡ ಪೂರ ತೂಕ, ಗಿಡ ತೂದು ಅವೇನು ಕೊಯ್ದು ವಿಡಿಯೋ ಮನ್ಪುವೆನ್ ಎಂಚ ಮಲ್ಪುಂಡು ಎಣ್ಣೆ ಪೂರ. ಓಕೆ, ಮಸ್ತ್ ಲಾಯ್ಕುಂಡು ಗಿಡ. ಹಾಯ್ ಗಾಯ್ಸ್, ತುಲೆ ಉಂದೆ bhringraj bhringraj ಪನ್ಪೆರ್. ಉಂದು ತುಲೆ ಒಂಜಿ ಟಬ್ಬುಡು ಇಂಚ ನಡ್ತೆ. ಒಂಚೂರು ಇತ್ತುಂಡ ಸರಿ ಮಸ್ತ್ ಆಪುಂಡು ತುಲೆ, ಶೋಕಾದ್ ಬೈದುಂಡು. ಉಂದಿತ್ತೆ ನಮ ನೆತ್ತ ಇಂಚ ಕೊಡಿ ಕೊಡಿ ಗೆತ್ತದು ಎಣ್ಣೆ ಮಲ್ಪರೆ ತುಲೆ ಇಂಚ. ಇಂಚನೆ ಒಂತೆ ಕೊಡಿ ಪೂರ ಗೆಪ್ಪುವೆ ನೆತ್ತ.
ಇತ್ತು ಬೀಜ ಬುಂಡ ಸೈ ಮಸ್ತ್ ಪುಂಟುಲೆ. bhringraj ತುಳುಟು ನೆಕ್ಕ್ ದಾದ ಅನ್ಪಿನ್? ದರ್ಗ ದರ್ಗ ಪೆರ್ಗತ್ತಿಯ ದರ್ಗ ದರ್ಗ ಪನ್ಪಿನ್ ತೋಜುಂಡು. ಕರೆಕ್ಟ್ ಗೊತ್ತಿಜ್ಜಿ ಎಂಕ್. ದರ್ಗ ದರ್ಗನ ಉಂತುಲೆ. ಕೊಡಿ ಕೊಡಿ ಗೆತ್ತೆ ಲಾಯ್ಕ್ ನನ್ನ ಚಿಗುರು ಉಂಡು. ಮೂಲ ಆತುಂಟುಲೆ. ಒಂಜಿ ಗಿಡ ಇತ್ತುಂಡ ಬೊಕ ಮಸ್ತ್ ಆಪುಂಡು. ಹ್ಮ್. ಇಂಚ ಕೊಡಿ ಇಪ್ಪುಡು ಇಂಚ. ಲಾಯ್ಕ್ ನೀರು ನೀರು ಪಾಡವು ಅವುಲ ಪಾಡ್ಗೆ. ಬೇಗ ಪಾಡು. bhringraj ಭೃಂಗರಾಜದ ಒಂಜಿ ಎಣ್ಣೆ ತೋಜನ ದಾದಂದು ಏನ್ ನೋಡು. ಒಂಜಿ ತಪ್ಪಲ ಪಾಡ್ವೆರ್ ಇಜ್ಜಾಗ. ಒಂದು ನ್ಯಾಚುರಲ್ ಅದುಂಡು ತುಲೆ ನಮ್ಮೆಲ್ಲ bhringraj. ಇಂಚುತ್ತುಲೆ ಯಾನು ಪ್ಯೂರ್ ತಾರೆದ ಎಣ್ಣೆ ಒಂದು ತಾರೆಡೆ ಗೇಯ್ದಿನ ಒಂಜಿ ಬಣಲೆಗ್ ಪಾಡೊಂದುಲ್ಲ ತುಲೆ ಬೆಚ್ಚಾರೆಗ್ ಬೆಚ್ಚ ಆವೊಡುಂದು. ಉಂದೊಂತೆ ಬೇರ್ ಸೊಪ್ಪುಲ ಉಂಡು ನಮ್ಮ ಇಲ್ಲಡ್ ತುಲೆ. ಒಂದು ಬೇರ್ ಸೊಪ್ಪು ಬೊಕ ಒಂದು bhringraj ಬೊಕ ಒಂತೆ ಮೆತ್ತೆ ಪಾಡ್ಗ ನಮ್ಮ ಮೆತ್ತೆಲ್ಲ ಲಾಯ್ಕ್ ತರಿಕ್. ಬೊಕ ಬೇರ್ ಸೊಪ್ಪುಲ ಮಸ್ತ್ ಎಡ್ಡೆ ಹೇರ್ಗ್. ಉಂದೆನ್ ಒಂಚೂರು ಉಂತುಲಿ ಮಸ್ತ್ ಎಡ್ಡೆ ಬೇರ್ ಸೊಪ್ಪುಲ ಮಸ್ತ್ ಎಡ್ಡೆ ತರೆಕ್ ಕಪ್ಪಾಪುಂಡು. ಬೊಕ ಒಂತೆ ಮೆತ್ತೆ ಪಾಡೊಡು ಮೆತ್ತೆ. ಉಂದೆಲ್ಲ ಲಾಯ್ಕ್ ಮಂತ್ ಒಂಚೂರು ದೆಕ್ಕೊಡಿತ್ತೆ. ಇತ್ತೆ ಒಂಜಿ ಮಿಕ್ಸಿಗ್ ಉಂದೆನ್ ಪಾಡ್ಗ ನಮ. ಒಂತೆ ಬೇರ್ ಸೊಪ್ಪುಲ ಪಾಡ್ಗ ಮಸ್ತ್ ಲಾಯ್ಕ್ ಆಪುಂಡು.
ಆಯ್ತು, ಒಂತೆ ಮೆತ್ತೆಲ್ಲ ಪಾಡೊಂದುಲ್ಲೆ ಯಾನ್. ಅಯ್ಯೋ ಮೆತ್ತೆ ಒಂದೇನು ಲಾಯ್ಕ್ ಮಲ್ತ್ ಅಡಿಗೆ ಒಂತೆ ಸ್ನ್ಯಾಶ್ ಒಂಚ ನೀರು ಪಾಡ್ನ ಬೊಡ್ಚಿ, ಉಂದೇನು ಅಡಿಗೆ ಪೊಡಿ ತಲಕ ಮಲ್ಪುಗ, ಇಂಚ ಒಂತೆ ಗ್ರೈಂಡ್ ಮಲ್ಪುಗ. ಇಜ್ಜಿಡ ನಮಗ್ ನುಂಗಾದ್ ಪೊಡಿ ಮಲ್ತದ್ಲ ಇಂಚ ಎಣ್ಣೆಗೆ ಪಾಡೊಲಿ. ಆಂಡ ಇಂಚ ಮಸ್ತ್ ಎಡ್ಡೆಂದು ಎನ್ನುವೆ ಯಾನ್. ಇತ್ತೆ ತುಲೆ ಒಂತೆ ಪೊಡಿ ಪೊಡಿ ಆಂಡುಂದು ಮೆತ್ತೆಲ. ಒಂತೆ ನನ ಎಣ್ಣೆಡ್ ಬೆಚ್ಚಾನಗ ಒಂದು ಲಾಯ್ಕ್ ಉಂದು ಆಪುಂಡು. ಈ ತಂಡ ಇಯಾವು ನಮಕ್. ಉಂದೆನಿತ್ತೆ ಎಣ್ಣೆಗೆ ಪಾಡ್ಗ. ಜೋರ್ ದೀವರೆ ಬಲ್ಲಿ, ಮೆಲ್ಲ ದೀವೊಡು. ನೆತ್ತ ನೀರ್ದ ಪಸೆ ಪೂರ ಪೋಡು. ನೀರ್ದ ಪಸೆ ಪೂರ ಪೋದು ಆಯ್ನೆಡ್ ಬೊಕ್ಕ ಒಂತೆ ಪೊರ್ತು ದೀದ್ ಬೊಕ್ಕ ನಮ್ಮ ಸ್ಟವ್ ಆಫ್ ಮಲ್ಪುಗ. ಜಾಸ್ತಿ ಪೊರ್ತು ಬೋಡುಂದಿಜ್ಜಿ, ಕರೆಂಟರ ಬಲ್ಲಿ ಉಂದು. ಮೀಡಿಯಂ ಮೆಲ್ಲ ಸ್ಟವ್ ಮೆಲ್ಲ ದೀದ್ ಬೆಚ್ಚ ಮನ್ಪೊಡು. ಇತ್ತೆ ತುಲೆ ಉಂದು ಲಾಯ್ಕ್ ಅದು ಕಾಯಿ ಬತ್ತುಂಡು ತುಲೆ. ಉಂದು ಜಾಸ್ತಿ ಪೊರ್ತು ಕರೆಂಟ್ ಪೋರೆ ಬಲ್ಲಿ, ಉಂದು ಮೀಡಿಯಂ ಬೆಚ್ಚ ಅಂಡ ಯಾವು ತುಲೆ. ಮೆತ್ತೆಲ್ಲ ತುಲೆ ಲಾಯ್ಕ್ ಫ್ರೈ ಆಂಡ್.
Bhringraj
Bhringraj oil
home made.
ಮೆತ್ತೆ ಬೊಕ ಬೇರ್ ಸೊಪ್ಪುದ ಪರಿಮಳ ಮಸ್ತ್ ಲಾಯ್ಕ್ ಬರೊಂದುಂಡು. ನೀರ್ದ ಪಸೆ ಪೂರ ಪೋಂಡು ತುಲೆ. ಇತ್ತೆ ನಮ್ಮ ಸ್ಟವ್ ಆಫ್ ಮಲ್ಪುಗ. ಐಟ್ ಬೊಕ್ಕ ಏನ್ ಅರ್ತದ ಉಂದೆನ್ ನಿಕಲೆಗ್ ತೋಜವೆ. ಎಣ್ಣೆ ಮಸ್ತ್ ಲಾಯ್ಕ್ ಆಪುಂಡು. ವಾವ್ ತುಲೆ ಚಪ್ಪೆ ಆಂಡ್ ಎಣ್ಣೆ. ಎಣ್ಣೆದ ಕಲರ್ ತುಲೆಂದಿ. ವಾವ್, dark green ಆದ್ ಬೈದುಂಡು.
Green Bhringraj
ಉಂದೆಂತ ಲಾಯ್ಕ್ ಮಲ್ತುದು ಅರ್ತದ ಗೆತೊನ್ಗ ನಮ್ಮ ತುಲೆ. ಚಪ್ಪೆ ಆಂಡ್. ಕಲರ್ ತೂನನೆ ಗೊತ್ತಾವು ನೆಕ್ಕ್ ಒವ್ವೆ ಕಲರ್ ಪಾಡ್ದಿಜಿ. ನ್ಯಾಚುರಲ್ ಭೃಂಗ ಭೃಂಗರಾಜ್ ಬೊಕ್ಕ ಬೇರ್ ಸೊಪ್ಪು ಬೊಕ್ಕ ಮೆತ್ತೆ ತುಲೆ.
home made bhringraj oil.
Home made bhringraj oil ನಮ್ಮ ರೆಡಿ ಅಂತುಲೆ. ಉಂದೆನೊಂಜಿ ಅರ್ತದ ಗೆತೊನ್ಗ.
ಕಲರ್ ತುಲಗಿ green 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 green.
Hmm green green.
ಉಂದೆಟ್ಲ ಎಣ್ಣೆ ಉಂಡು ತುಲೆ. ಉಂದೆನ್ ದಕ್ಕರೆ ಬಲ್ಲಿ ನಮ್ಮ ತರೆ ವಾಶ್ ಮಲ್ಪೊಡ್ಡ ದುಂಬು ಒಂತೆ ದುಂಬು ಒಂತೆ ಉಂದೆನ್ ಪಾಡ್ದು ಮಸಾಜ್ ಮಲ್ತದು ಒಂಜಿ ಪತ್ತು ನಿಮಿಷ ಕಾಲು ಗಂಟೆ ಬುಡ್ದು ನಮ್ಮ ಮಸಾಜ್ ಮಲ್ತಾಡ ಮಸ್ತ್ ಲಾಯ್ಕ್ ಆಪುಂಡು. ಉಂದೆಲ್ಲ ಬೇತೆ ಒಂಜಿ ಬಾಜನೊಡು ಗೆತ್ತದು ದೀವೊಡು, ಡಬ್ಬೊಡು ಮೀನು ಗೆತ್ತು ದೀದ್ ಫಸ್ಟ್ ಉಂದೇನೆ ಯೂಸ್ ಮಲ್ತದು ಉಂದೇನೊರ ಖಾಲಿ ಮಲ್ತದು ಬೊಕ್ಕ ನಮ್ಮ ಪ್ಯೂರ್ bhringraj ಆಯಿಲ್ನ್ ಪಾಡೊಡು. ತುಲೆ ಏತೊಂಜಿ ಲಾಯ್ಕ್ ಬೈದನ್ ತುಲೆ. ಏನು ಒಂತೆನೆ ಮಲ್ತೆ ದಾಯೆ ಪಂಡ ಕುಡೋರ ಮಲ್ಪೊಲಿ. ತುಲೆ ಇತ್ತು ಗ್ರೀನ್ ಗ್ರೀನ್ ಆದ ಶೋಕ್ ಬೈದನ್ ತುಲೆ. ನಿಗಲ್ಡಲ ಭೃಂಗರಾಜ್ ಇತ್ತುಂಡ ವೇಸ್ಟ್ ಮಲ್ಪೊಡ್ಚಿ, ಇಂಚೆನೆ ಮಲ್ಪುಲೆ. ಏರೆಗ್ಲ ಭೃಂಗರಾಜದ ಗಿಡ ಬೋಡುಂದಂಡ ಪನ್ಲೆ, ನಮ್ಮೆಲ್ಲ ಪಾರ್ಸಲ್ ಮಲ್ಪುಗ ಅತ ಜನ.
ಹ್ಮ್ ಹ್ಮ್ ಎಣ್ಣೆಲ
ಆ ಎಣ್ಣೆ ಕೊರ್ಪುಜಿ, ಎಣ್ಣೆ ಕೊರ್ಪುಜಿ.
ನಿಜ.
ಹಾ ಎಣ್ಣೆಗ್ ತಾರೆದ ಎಣ್ಣೆ ರೇಟ್ ಜಾಸ್ತಿ ಆತ್, ಅಂಚ ಎಣ್ಣೆ ಕೊರ್ರೆ ಆಪುಜಿ.
ಖಾಲಿ.
ಬೋಡಂಡ ಗಿಡ ಕೊರ್ಕ.
ಹ್ಮ್.
ಓಕೆ ಗಾಯ್ಸ್, ತುಯರತೆ ಫ್ರೆಂಡ್ಸ್, ಎಣ್ಣೆ ಪೂರ ಮಲ್ತಿನ ಮಸ್ತ್ ಬೇಗ ಅಂಡ್ ಮಸ್ತ್ ಲಾಯ್ಕ್ಲ ಆಪುಂಡು ಏತ್ ಗ್ರೀನ್ ಗ್ರೀನ್ ಆದ್ ಬೈದುಂಡು. ನಿಕಲ್ನ ಇಲ್ಲಡ್ಲ ಇಂಚನೆ ಗಿಡ ಪೂರ ಇತ್ತುಂಡ ಒಂತೆ ಬೇರ್ಸೊಪ್ಪು ಪೂರ ಪಾಡ್ದು ಎಣ್ಣೆ ಮಲ್ಪುಲೆ, ಮಸ್ತ್ ಲಾಯ್ಕ್ ಆಪುಂಡು, ಬೆಚ್ಚಗು ತಂಪಾಪುಂಡಂತೆ. ಬೊಕ ಒಂದು ಯಾನ್ ಇನಿ ಮಲ್ತಿನ ಒಂಜಿ ಹೋಮ್ ಮೇಡ್ bhringraj ಆಯಿಲ್ ಮಸ್ತ್ ನಿಕಲೆಗ್ ಎಡ್ಡೆ ಆಂಡ ಪ್ಲೀಸ್ ಒಂಜಿ ಲೈಕ್ ಕೊರ್ದು ಶೇರ್ ಮನ್ಪುಲೆ. ಬೊಕ್ಕ ಒಂದು ಗಿಡ ನಡ್ರೆ ಮಸ್ತ್ ಬಂಗ ಪೂರ ದಾಲ ಇಜ್ಜಿ, ಅಲ್ಪ ದಕ್ಕಂಡಲ ನೀರ್ದ ಪಸೆ ಇತ್ತುಂಡ ಆಪುಂಡು, ಮಸ್ತ್ ಆಪುಂಡು ಒಂಚೂರು ನಡಿಯಡ. ಅಂಚ ನಿಗುಲ್ಲ ನಡ್ಲೆ ಗಿಡ ಪೂರ ತಿಕ್ಕುಂಡ. ಓಕೆ, ಬಾಯ್ ಬಾಯ್ ಶಾನು, ಬಾಯ್. ಎಂಕ್ ಹೆಲ್ಪ್ ಮಲ್ತೀನಿ, ಶಾನುಲ ಹೆಲ್ಪ್ ಮಲ್ತೇವ ಎಣ್ಣೆ ಮಲ್ಪರೆ.
ಬಾಯ್.
ಶಾನುಗ್ ಒಂತೆ ಮಸ್ತ್ ಎಣ್ಣೆ ಪಾಡ್ದು ಮಸಾಜ್ ಮಲ್ಪುಗ ಬಯ್ಯಾಡವ.
ಹ್ಮ್.
Okay, bye guys.